ಕಳೆದ ಎರಡು ವರ್ಷಗಳಿಂದ ಮಣಿಪುರದಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್ರ ಮಣಿಪುರ ನಮ್ಮ ದೇಶದಲ್ಲಿ ಇಲ್ವೇ ಇಲ್ಲ ಅನ್ನುವಂತೆ ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಕೇಂದ್ರ ಬಜೆಟ್ ಅಧಿವೇಶನದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಲಾಗಿರೋ ಮಣಿಪುರದಲ್ಲಿನ ಬಜೆಟ್ ಬಗ್ಗೆ ಮಣಿಪುರದ ಸಂಸದ Alfred Kangam ಎಸ್ Arthur ಸಂಸತ್ನಲ್ಲಿ ಮಾತಾಡಿದ್ದಾರೆ. ರಾಷ್ಟ್ರವನ್ನ ಕಟ್ಟೋದಕ್ಕೆ ಮಣಿಪುರವನ್ನ ಪುನರ್ ನಿರ್ಮಾಣ ಮಾಡೋ ಅಗತ್ಯ ಇದೆ. ನೀವು ನನ್ನ ರಾಜ್ಯವನ್ನ ದೃಢವಾಗಿ ನಿರ್ಮಾಣ ಮಾಡೋದಕ್ಕೆ ಬಯಸದೇ ಇದ್ರೆ ಅದನ್ನ ಆಳೋ ಹಕ್ಕು ನಿಮಗಿಲ್ಲ ಅಂತ ಮಣಿಪುರದ ಸಂಸದ ಆರ್ಥರ್ ಅವರು ಹೇಳಿದ್ದಾರೆ. ರಾಜ್ಯಕ್ಕೆ ನೀಡಲಾಗಿರೋ ಬಜೆಟ್ ಜನ ವಿರೋಧಿಯಾಗಿದೆ. ರಾಜ್ಯದ ಬೆಟ್ಟ ಮತ್ತು ಕಣಿವೆ ಪ್ರದೇಶಗಳ ಜನರ ಅಗತ್ಯಗಳಿಗೆ ಪೂರಕ ಆಗಿಲ್ಲ. ರಾಜ್ಯದಲ್ಲಿ ಸ್ಥಳಾಂತರಗೊಂಡಿರೋ ಅರವತ್ತು ಸಾವಿರ ಜನರ ಅವಶ್ಯಕತೆಗಳನ್ನ ಪೂರೈಸೋದಿಲ್ಲ. ಸಾವಿರಾರು ಜನರು ಮನೆ ಆಸ್ತಿಗಳನ್ನ ಕಳೆದುಕೊಂಡಿದ್ದಾರೆ. ಒಟ್ಟು ಹಾಕಿ ಕೇವಲ ಇಪ್ಪತ್ತು ಸಾವಿರ ಕೋಟಿ ಮಾತ್ರ ಅಂತ ಅಂದಾಜು ಮಾಡಲಾಗಿದೆ. ಆ ಹಾನಿ ನಷ್ಟಗಳನ್ನ ಮಣಿಪುರ ಬಜೆಟ್ ಲೆಕ್ಕ ಹಾಕಿ ಪರಿಹಾರವನ್ನ ಒದಗಿಸುವಲ್ಲಿ ವಿಫಲ ಆಗಿದೆ. ಈ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಪ್ರತ್ಯೇಕ ಹೊಸ ಬಜೆಟ್ ಅನ್ನ ರೂಪಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಬೆಟ್ಟಗಳು ಮತ್ತು ಕಣಿವೆಯ ಸಮಸ್ಯೆಗಳನ್ನ ಪ್ರತ್ಯೇಕವಾಗಿ ನೋಡಬೇಕಾಗಿದೆ. ಪ್ರಸ್ತುತ ಬಜೆಟ್ನಲ್ಲಿ ಅಂತಹ ಯಾವುದೇ ಪ್ರತ್ಯೇಕತೆ ಇಲ್ಲ. ಬೆಟ್ಟ ಪ್ರದೇಶಗಳಿಗೆ ಏನ್ ಯೋಜನೆ ಮತ್ತು ಕಣಿವೆ ಪ್ರದೇಶಕ್ಕೆ ಯಾವ ಯೋಜನೆಗಳಿಗೆ ಅನ್ನೋದು ನಾವು ತಿಳಿಯೋದಾದ್ರೆ ಹೇಗೆ? ಇದರಿಂದ ಹಣಕಾಸು ಸಚಿವರು ಈಗ ರೂಪಿಸಿರೋ ಬಜೆಟ್ ಅನ್ನ ಬದಿಗಿಟ್ಟು ಹೊಸ ಬಜೆಟ್ ಅನ್ನ ರೂಪಿಸಿ ಮಂಡಿಸಬೇಕು, ಅನುದಾನವನ್ನ ಒದಗಿಸಬೇಕು. ಇದರಿಂದ ಬೆಟ್ಟಗಳು ಮತ್ತು ಕಣಿವೆ ಪ್ರದೇಶಕ್ಕೆ ಏನೆಲ್ಲ ದೊರೆಯಲಿದೆ ಅನ್ನೋದು ಗೊತ್ತಾಗತ್ತೆ. ಅವರ ಕಷ್ಟಗಳು ಪರಿಹಾರ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಸರಳ ದಾಖಲೆ ಮತ್ತು ಅನುದಾನದ ಬೇಡಿಕೆಯ ಬಜೆಟ್ ಅನ್ನ ಯಾಕೆ ಇಷ್ಟು ಜಟಿಲಗೊಳಿಸಲಾಗಿದೆ? ರಾಷ್ಟ್ರದ ಕಾನೂನು ಅಸಮಾನ ಆಸ್ತಿಗಳ ಸೃಷ್ಟಿಯನ್ನ ಸ್ಪಷ್ಟವಾಗಿ ನಿಷೇಧಿಸುತ್ತೆ. ಅಂತಹ ಆಸ್ತಿಗಳು ಸೃಷ್ಟಿಯಾದಾಗ ಸಮಸ್ಯೆಗಳು ಅನಿವಾರ್ಯವಾಗಿ ಉದ್ಭವಿಸ್ತವೆ. ಮಣಿಪುರದ ತೊಂಬತ್ತು ಪರ್ಸೆಂಟ್ ಭಾಗವನ್ನ ಬೆಟ್ಟಗಳು ಆವರಿಸಿಕೊಂಡಿದ್ದಾವೆ. ಈ ಪ್ರದೇಶದಲ್ಲಿ ಬುಡಕಟ್ಟು ಸಮುದಾಯಗಳು ವಾಸ ಮಾಡ್ತವೆ. ಈ ಸಮುದಾಯಗಳು ಹಿಂಸಾಚಾರದಿಂದ ನೊಂದಿದ್ದಾವೆ, ನಷ್ಟವನ್ನ ಅನುಭವಿಸಿದಾವೆ. ಅವರಿಗೆ ಆರ್ಥಿಕ ನೆರವಿನ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್, ಅಮಿತ್ ಶಾ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದನ್ನ ನೆನಪಿಸಿಕೊಂಡಿರೋ ಆರ್ಥರ್ ಅವರು ಮಣಿಪುರದ ಬೆಟ್ಟಗಳಲ್ಲಿನ ಬುಡಕಟ್ಟು ಜನರು ಎದುರಿಸ್ತಾ ಇರೋ ಆಡಳಿತಾತ್ಮಕ ಸವಾಲುಗಳ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಮನವಿ ಮಾಡಿದ್ವಿ. ಗೌರವಾನ್ವಿತ ನಾಯಕರು ಕುಂದುಕೊರತೆಗಳನ್ನ ಪರಿಹರಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಆದ್ರೆ ಯಾವುದೇ ಕ್ರಮವನ್ನ ಇಲ್ಲಿಯವರೆಗೂ ಕೂಡ ಕೈಗೊಳ್ಳಲಾಗಿಲ್ಲ. ಈಗ ಮಣಿಪುರದ ಬಜೆಟ್ಗೆ ಸಂಬಂಧಿಸಿದಂತೆ ವ್ಯವಹಾರಿಕ ನೀತಿಗಳನ್ನ ರೂಪಿಸೋ ಜವಾಬ್ದಾರಿಯನ್ನ ಹೊಂದಿರೋ ಕೇಂದ್ರ ಸರ್ಕಾರ ಇನ್ನೂ ತನ್ನ ಭರವಸೆಗಳನ್ನ ಪಾಲಿಸದೇ ಇರೋದು ಆಶ್ಚರ್ಯಕರ ಆಗಿದೆ ಅಂತ ಹೇಳಿದ್ದಾರೆ. ನಾನು ತಳವರ್ಗದವರು ಮತ್ತು ಬಡವರಿದ್ದ ಆರು ದಿಶಾ ಸಭೆಗಳ ಅಧ್ಯಕ್ಷತೆ ವಹಿಸಿದ್ದೆ. ಅವರೆಲ್ಲರೂ ಕೂಡ ಮನ್ರೇಗಾ ಯೋಜನೆಯಡಿ ಕೂಲಿ ಮಾಡಿ ಬದುಕ್ತಾ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೋಜನೆಯಡಿ ಐವತ್ತು ಪರ್ಸೆಂಟ್ನಷ್ಟು ಹಣ ಬಿಡುಗಡೆನೇ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವುದೇ ಅನುದಾನ ಕೂಡ ನೀಡಿಲ್ಲ. ವರ್ಷದಲ್ಲಿ ಕೇವಲ ಇಪ್ಪತ್ತೈದು ಮಾನವ ದಿನಗಳ ಕೆಲಸ ನೀಡಲಾಗ್ತಾ ಇದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಪಿಂಚಣಿ ಯೋಜನೆಗಳು, ವಿಧವೆಯರಿಗೆ ಯೋಜನೆಗಳು ಮತ್ತು ಮನ್ರೇಗಾ ಹೊರತುಪಡಿಸಿ ಇತರ ಎಲ್ಲಾ ಯೋಜನೆಗಳಿಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಕೊನೆಯದಾಗಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಆ ಬಳಿಕ ಯಾವುದೇ ಯೋಜನೆಗೆ ಹಣವನ್ನ ನೀಡಲಾಗಿಲ್ಲ, ಯಾವುದೇ ಯೋಜನೆಗಳನ್ನು ಸಹ ಜಾರಿಗೊಳಿಸಿಲ್ಲ. ರಾಜ್ಯದ ಅಗತ್ಯಗಳನ್ನ ಪೂರೈಸುವಲ್ಲಿ ಹಿಂದಿನ ಬಜೆಟ್ಗಳು ವಿಫಲ ಆಗಿದ್ದಾವೆ. ಅಂತಹ ಮತ್ತೊಂದು ಬಜೆಟ್ ನಮಗೆ ಬೇಡ ಅಂತ ಹೇಳಿದ್ದಾರೆ. ಮಣಿಪುರ ದೇಶದಲ್ಲಿನೇ ಅತ್ಯಂತ ಕಡಿಮೆ ತಲಾ ಆದಾಯವನ್ನ ಹೊಂದಿದೆ. ರಾಜ್ಯದ ಶೇಕಡ ತೊಂಬತ್ತರಷ್ಟು ಹೆಚ್ಚು ಪ್ರದೇಶ ಗುಡ್ಡಗಾಡು ಪ್ರದೇಶ ಆಗಿದೆ. ಬೆಳವಣಿಗೆಗೆ ಯಾವುದೇ ಅವಕಾಶ ಇಲ್ಲದೆ ರಾಜ್ಯ ಅಭಿವೃದ್ಧಿಯನ್ನ ಹೊಂದಿಲ್ಲ. ನೀತಿ ಆಯೋಗ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಜಿಎಸ್ಡಿಪಿ ಹೆಚ್ಚಿಸೋದಕ್ಕೆ ಅಗತ್ಯ ತಿದ್ದುಪಡಿಗಳನ್ನ ಮಾಡಬೇಕು. ಆದ್ರೆ ಈವರೆಗೆ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿರೋ ತಮ್ಮ ಕ್ಷೇತ್ರಕ್ಕೆ ಹಣಕಾಸು ಮತ್ತು ಸಾರಿಗೆ ಸಚಿವರು ಭೇಟಿಯನ್ನ ನೀಡಬೇಕು. ನಿಮ್ಮ ಸಚಿವಾಲಯಗಳು ಯಾವ ರೀತಿಯ ರಸ್ತೆಗಳನ್ನ ಒದಗಿಸ್ತಾ ಇದೆ ಅನ್ನೋದನ್ನ ನೀವೇ ಖುದ್ದು ನೋಡ್ಬೇಕು ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿನ ರಾಜಕೀಯ ಪ್ರಕ್ಷುಬ್ಧತೆ ಹೆಚ್ಚಾಗಿದೆ. ಸಂಘರ್ಷವನ್ನ ಸ್ವತಃ ತಾವೇ ಸೃಷ್ಟಿಸಿದಾಗೆ ಇತ್ತೀಚೆಗೆ ರಾಜೀನಾಮೆ ನೀಡಿದ್ದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಒಪ್ಪಿಕೊಂಡಿರೋ ಆಡಿಯೋ ವೈರಲ್ ಆಗಿದೆ. ಆದ್ರೂ ಕೂಡ ಯಾವುದೇ ತನಿಖೆಗೆ ಆದೇಶ ನೀಡಿಲ್ಲ. ಕೇಂದ್ರದ ಮೇಲಿನ ಭರವಸೆ ದಿನೇ ದಿನೇ ಕಡಿಮೆ ಆಗ್ತಾ ಇದೆ ಅಂತ ಅವರು ಹೇಳಿದ್ದಾರೆ. ರಾಷ್ಟ್ರವನ್ನ ಕಟ್ಟೋದಕ್ಕೆ ಮಣಿಪುರವನ್ನ ಪುನರ್ನಿರ್ಮಿಸೋ ಅಗತ್ಯ ಇದೆ. ನೀವು ನನ್ನ ರಾಜ್ಯವನ್ನ ದೃಢವಾಗಿ ನಿರ್ಮಿಸೋದಕ್ಕೆ ಬಯಸದೇ ಇದ್ರೆ ಅದನ್ನ ಆಳೋ ಹಕ್ಕು ನಿಮಗಿಲ್ಲ. ಮಣಿಪುರ ಒಂದು ಸಣ್ಣ ರಾಜ್ಯ ಆಗಿದ್ರು ಕೂಡ ಅಲ್ಲಿನ ಜನರು ಸಣ್ಣವರಲ್ಲ. ನಾವು ರಾಷ್ಟ್ರಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಮಾನರು ಅಂತ ಪ್ರತಿಪಾದಿಸಿದ್ದಾರೆ. ಸಂಸದರು ಮಾತಾಡಿರೋ ವಿಡಿಯೋ ಎಲ್ಲಿದೆ ನೋಡಿ.
State of Manipur provide for the constitution and functions of a committee of the Legislative Assembly of the state consisting of members of that state assembly elected from the hill areas of that state, and for the modifications to be made in the rules of business of the government and in the rules of procedure of the Legislative Assembly of the state, and for any special responsibility of the governor in order to secure the proper functioning of such committee. That is the constitutional provision, sir. As per that, on the twentieth of June nineteen seventy-two, a presidential proclamation by none other than the president of this nation, President V V Giri, issued a notification. This notification is very clear, sir. Again, there are many paragraphs, many schedules. Out of that, I would like to quote what is relevant to the budget. Before any five-year plans or annual plans of the state are finalized by the government of the state, proposals in this behalf which shall show separately the plan schemes proposed to be taken up in the hill areas and the rest of the state shall be placed before the committee, and the views of the committee shall be taken into account before the
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.